ಹಾಯ್ ಹಲೋ ಎಲ್ರಿಗೂ, welcome back to my YouTube channel. So ಇವತ್ತು ಕರಿಮಣಿ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋದಾದರೆ, ಸೊ ಈ ಕಡೆ ಬ್ಲ್ಯಾಕ್ ರೋಸ್ ಅಂದರೆ ಅರುಂಧತಿ ಬಂದ್ಬಿಟ್ಟು ತಾನೇ ತಾನೇ ತನ್ನ ಕಿಡ್ನ್ಯಾಪ್ ಮಾಡ್ಕೊಂಡಿರ್ತಾರೆ ನಾಟಕ ಮಾಡಿ, ಅದು ಅಲ್ಲದೆ ಚೇರ್ ಮೇಲೆ ಕೂತ್ಕೊಂಡು ಕೈಯೆಲ್ಲ ಕಟ್ಟಾಕೊಂಡು ಯಾರೋ ನೀವು ಯಾರೋ ನೀವು ಅನ್ನೋ ಥರ ವಿಡಿಯೋ ಮಾಡಿ ಬ್ಲ್ಯಾಕ್ ರೋಸಿಗೆ ಕಿಡ್ನ್ಯಾಪ್ ಮಾಡಿದಾನಂತ ಕರ್ಣಂಗೆ ಹೆದರ್ಸ್ತಾ ಇರ್ತಾಳೆ ಅರುಂಧತಿ. ಸೊ ಈ ಕಡೆ ಕರ್ಣ, ನಮ್ಮಮ್ಮಂಗೆ ಏನೋ ಮಾಡ್ತಿದ್ಯಾ ಬ್ಲ್ಯಾಕ್ ರೋಸ್, ನೀನನ್ನು ಬಿಡಲ್ಲ ಕಣ ಅಂತಿರ್ತಾರೆ. ಸೊ ಇಲ್ಲಿ ನಿಜವಾದ ಬ್ಲ್ಯಾಕ್ ರೋಸ್ ಬಂದ್ಬಿಟ್ಟು ಅರುಂಧತಿ ಆಗಿರೋದ್ರಿಂದ ಸೊ ಅಲ್ಲಿ ಪ್ರಸನ್ಗೆ ಅರುಂಧತಿನೇ ನಿಜವಾದ ಬ್ಲ್ಯಾಕ್ ರೋಸ್ ಅಂತಲೂ ಗೊತ್ತಿರಲ್ಲ. ಸೊ ಈ ಕಡೆ ಪ್ರಸನ್ನ ಗಜಗಾಮಿನಿ ಮತ್ತು ರಿಷಿ ಅವರೆಲ್ಲರನ್ನ ಕರೆಸ್ಬಿಟ್ಟು ನೀವು ನಾನು ಹೇಳ್ದಾಗ ಮಾಡಬೇಕು ಅಂತಂದ್ಬಿಟ್ಟು ಪ್ರಸನ್ನ ಹೇಳ್ತಾನೆ. ಸೊ ಆವಾಗ ಗಜಗಾಮಿನಿ ಏನು ಮಾಡ್ಬೇಕು ಬಾಸು ಅಂತಾರೆ. ಸೊ ಇವಾಗ ನೀವು ಹೋಗಿ, ನಾನು ಅವನಿಗೆ ವಿಡಿಯೋ ಕಳಿಸಿದ್ದೀನಿ, ಸೊ ಅದು ಲೊಕೇಶನ್ ಟ್ರ್ಯಾಪ್ ಆಗುತ್ತೆ. ಸೊ ನೀವು ಅರುಂಧತಿ ಇಲ್ಲದೆ ಇರೋ ಕಡೆ ನೀವು ಹೋಗಿ, ಅವನು ನಿಮ್ಮನ್ನು ಹುಡ್ಕೊಂಬರ್ತಾನೆ. ಸೊ ಅಲ್ಲಿ ನೀವು ಏನು ಹೇಳಬೇಕಂತ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಕಳ್ಸಿರ್ತಾನೆ. ಸರಿ ಆಯಿತು ಬಾಸ್ ಅಂತ ಅಂದ್ಬಿಟ್ಟು ಅಲ್ಲಿಂದ ಇಷ್ಟರು ಹೋಗ್ತಾರೆ. ಸೊ ಈ ಕಡೆ ಕರ್ಣ ಆ ಲೊಕೇಶನ್ನ ಟ್ರ್ಯಾಪ್ ಮಾಡಿಬಿಟ್ಟು ಅಲ್ಲಿ ಆ ಗಜಗಾಮಿನಿ ಇರೋ ಕಡೆ ಹೋಗಿರ್ತಾನೆ. ಸೊ ಅವ್ರನ್ನೆಲ್ಲ ಕಟ್ಟಾಕಿದ್ದು ನೋಡ್ಬಿಟ್ಟು, ಏಯ್ ನಮ್ಮಮ್ಮ ಎಲ್ಲರು, ನಮ್ಮಮ್ಮಂಗೆ ಏನೋ ಮಾಡ್ತಿದ್ದೀರಾ ಅಂತಂದ್ಬಿಟ್ಟು ಗಜಗಾಮಿನಿ ಅಂದಾಗ ಗಜಗಾಮಿನ ಕರ್ಣ ಕೇಳ್ತಾನೆ. ಸೊ ಅವಾಗ ಗಜಗಾಮಿನಿ ಹೇಳ್ತಾಳೆ, ಅಲ್ಲ ಸ ಅಲ್ಲ ಬಾಸ್, ನಿಮ್ಮಮ್ಮನ ನಾನೇ ಕಟ್ಟಾಕ್ಲಿ, ನಿಮ್ಮಮ್ಮನ ನೋಡೇ ಇಲ್ಲ, ಅದನ್ನು ಅದು ಅಲ್ಲದೆ ಬ್ಲ್ಯಾಕ್ ರೋಸ್ ನಮ್ಮನ್ನೇ ಕಟ್ಟಾಕಿದ್ದಾರೆ ನೋಡಿಲ್ಲಿ, ನಮ್ಮಷ್ಟಕ್ಕೆ ನಾವೇ ಕಟ್ಕೊಂಡು ಕೂತ್ಕೊಳ್ಳೋ ಕುಚ್ಚ ನಮಗೆ, ನೋಡಿಲ್ಲಿ ನಮ್ಮನ್ನ ಕಟ್ಟಾಕ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಈ ಸುಳ್ಳು ಹೇಳ್ಬೇಡ, ಹೇಳಿದ್ರೆ ನಿಮ್ಮನ್ನು ಉಳ್ಸೋದೇ ಇಲ್ಲ ಬ್ಲ್ಯಾಕ್ ಇಲ್ಲ ಕರ್ಣ ಅವರೇ, ನಾವು ನಿಜ ನಿಜ ಹೇಳ್ತಾ ಇದ್ದೀವಿ, ನಿಮಗೆ ಬ್ಲ್ಯಾಕ್ ರೋಸ್ ಯಾರು ಅಂತ ನಾವು ಹೇಳಿದ್ವಲ್ಲ, ಹಾಗಿರ್ಬೇಕಾದ್ರೆ ನಿಮ್ಮಮ್ಮನ ಕಿಡ್ನ್ಯಾಪ್ ಮಾಡುವಂಥದ್ದು ನಮಗೇನಿದೆ, ಅವನಿಗೆ ನನಗೆ ಕಾಂಟ್ಯಾಕ್ಟೇ ಇಲ್ಲ, ಆದರೆ ಎಲ್ಲಿ ನಾವು ನಿಮ್ಮನ್ನು ಇದನ್ನು ಮಾಡ್ತೀವಿ ಅಂತಂದ್ಬಿಟ್ಟು ಲೊಕೇಶನ್ನ ಟ್ರ್ಯಾಪ್ ಮಾಡೋ ಥರ ಮಾಡಿ ನಮ್ಮ ಲೊಕೇಶನ್ ಕಳಿಸಿದ್ದಾರೆ ನಿಮಗೆ ಅಂತಂದ್ಬಿಡ್ತಾನೆ. ಸೊ ಅಂತ ಗಜಗಾಮಿನಿ ಹೇಳಿದಾಗ ಕರ್ಣಂಗೆ ತುಂಬ ಟೆನ್ಷನ್ ಆಗುತ್ತೆ. ಅಮ್ಮ ಅಮ್ಮ ಎಲ್ಲಿದೆಯಾ ಅಮ್ಮ ಅಂತಂದ್ಬಿಟ್ಟು ಜೋರು ಗೆರ್ಸ್ತಾ ಇರ್ತಾನೆ. ಸೊ ಅಲ್ಲಿ ಮತ್ತೆ ಒಂದು ಲೆಟ್ರ್ ಬರ ಇದು ಫೋನ್ ಕಾಲ್ ಬರುತ್ತೆ. ಏನು ಕರ್ಣ, ನಿಮ್ಮಮ್ಮನ ಹುಡುಕ್ತಾ ಇದೆಯಾ, ನಿಮ್ಮಮ್ಮ ತುಂಬ ಸೇಫ್ ಆಗಿದ್ದಾರೆ, ನಿಮ್ಮಮ್ಮ ತುಂಬ ಸೇಫ್ ಆಗಿರ್ತಾರೆ, ನಿನ್ನ ನೀನು ಅವ್ರನ್ನ ಹುಡುಕುವಷ್ಟು ಟೈಮ್ ಇದೆ, ಆದರೆ ಆ ಟೈಮ್ ಒಳಗಡೆ ನೀ ಹುಡುಕಿಲ್ಲ ಅಂದರೆ ನಿಮ್ಮಮ್ಮಂಗೆ ಏನಾಗುತ್ತೋ ಅದೋ ಗತಿ ಅಂತಾನೆ. ಏಯ್ ಏಯ್ ಬ್ಲ್ಯಾಕ್ ರೋಸ್ ಯಾರೋ ನೀನು, ಯಾಕೋ ಈ ರೀತಿ ಎಲ್ಲ ಮಾಡ್ತಿದ್ಯಾ, ನಮ್ಮಮ್ಮನ ಹುಡುಕಿ ಹುಡುಕ್ತೀನಿ ಬಿಡಲ್ಲ ಕಣ ಅಂತಾರೆ. ಆಲ್ the best Karna, ಹುಡುಕು ಪರವಾಗಿಲ್ಲ, ಆದರೆ ನಿಮ್ಮ ಅಮ್ಮನ ಉಸಿರು ಹೋದ್ಮೇಲೆ ಹುಡುಕಿದ್ರೆ ಏನು ಯೂಸ್ ಹೇಳು ಅಂತಂದ್ಬಿಟ್ಟು ಬ್ಲ್ಯಾಕ್ ರೋಸ್ ಅಂತಾನೆ. ಸೊ ಇದನ್ನು ಕೇಳಿ ತುಂಬ ಅಂದರೆ ತುಂಬ ಟೆನ್ಷನ್ ಆಗುತ್ತೆ ಕರ್ಣಂಗೆ. ಸೊ ಆವಾಗ ಏಯ್ ಬ್ಲ್ಯಾಕ್ ರೋಸ್ ಅಂತಂದ್ಬಿಟ್ಟು ಜೋರಾಗಿ ಕಿರ್ಚ್ತಾ ಇರ್ತಾನೆ. ನಿಮ್ಮಮ್ಮ ಇರೋ ಜಾಗ ನೀನು ಹುಡ್ಕಲ್ಲ ಬಿಡು ಕರ್ಣ ಅಂತಂದ್ಬಿಟ್ಟು ಪ್ರಸನ್ನ ಅಂತಾನೆ. ಸೊ ಇಲ್ಲಿ ಎಲ್ಲರ ಮುಂದೆ ಪ್ರಸನ್ನ ಬ್ಲ್ಯಾಕ್ ರೋಸ್ ಅನ್ನೋ ಥರ ಆಡ್ತಿರ್ತಾರೆ, ಆದರೆ ನಿಜವಾದ ಬ್ಲ್ಯಾಕ್ ರೋಸು ಅರುಂಧತಿ. ಕರ್ಣಂಗೆ ಏನೋ ದ್ವೇಷ ಅಂಥದ್ದು ಅಂತ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ. Thank you.